ಕ್ಕೆ ನಮಸ್ಕರಿಸುತ್ತಾ ಈ ಜಾ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ಪ್ರತಿ ವರ್ಷ ಅನ್ನದಾಸೋಹ ನಡೆಸೋದು ಅಷ್ಟು ಸುಲಭವಾದ ವಿಷಯವಲ್ಲ. ಐತೆ ಅಂದರೂ ಅದನ್ನು ಮಾಡುವಂಥ ಭಕ್ತರಿಲ್ಲ. ಈಗ ಯಾರಾದರೂ ಒಂದಿಟ್ಟು ಅದನ್ನು ತ ಕೈಯಲ್ಲಿ ತಾಟು ಹಿಡಿದುಕೊಂಡು ಹೋಗಾಕ ನಿಂತ್ರೆ ಕೈಯನ್ನು ತಾಟು ಕಸ್ಕೊಳ್ಳುವಂಥ ಭಕ್ತರದಾರಂತಂದ್ರೆ ಇದು ಸರ್ವಸಾಧಾರಣ ಎಲ್ಲೂ ನಡೆದಿಲ್ಲ. ಈಗ ಮೊನ್ನೆ ನಮ್ಮ ಊರಲ್ಲಿ ಪಾದಯಾತ್ರೆ ಹೊಕ್ಕಾರ, ಶ್ರೀಶೈಲಕ್ಕೆ ಅಜ್ಜವ್ರದ್ದು ಮೂರು ತಮದಲ್ಲಿ ಪ್ರಸಾದದ ವ್ಯವಸ್ಥೆ ಆಕ್ಕತ್ತಂತ, ಆರು ತಮದಲ್ಲಿ. ಅದನ್ನು ಹೇಳಿದ್ರೆ ಎಲ್ಲರೂ ಅನ್ನ ಸಾರ ಹಿಂಗೆ ಹುಗ್ಗಿ ಕೊಟ್ರೆ ಲಾಸ್ಟ್ ದಿವಸ ಕಡಿ ಕೈಲಾಸ ಬಾಗಲಿಗೆ ರೊಟ್ಟಿ ಜುನಕ ಇದನ್ನು ಪ್ರತಿ ವರ್ಷ ಅದನ್ನಲ್ಲಿ ಕಡಿ ಕೈಲಾಸ ಬಾಗಲಿಗೆ ಇದನ್ನು ಕೊಡ್ತಾರ ಅಪ್ಪಗಳು ಅಂತ ನಮಗೆ ಹೇಳಿದ್ರು. ಅಪ್ಪಗಳ ವಿಚಾರ ಹೇಳಬೇಕಾದ್ರೆ ಈಗ ಎಲ್ಲರ ಕಡೆ ಎಲ್ಲ ದುಡ್ಡು ಇರ್ತೈತಿ, ಆದ್ರೆ ಅದನ್ನು ಕೊಡುವಂಥ ಭಕ್ತರು ಕಡಿಮೆ ಅದಾರ. ಆದ್ರೆ ಜೋಳಿಗೆ ಮ್ಯಾಲನ ಇದನ್ನು ನಡ್ಸೋದಂತಂದ್ರೆ ಇದನ್ನು ನಮಗೆ ಇದನ್ನು ಎಷ್ಟು ಹೇಳಿದರೂ ನಮಗೆ ತೀರೋದಿಲ್ಲ. ಪ್ರತಿ ಈಗ ಮೂವತ್ತು ವರ್ಷ ಗಂಟ್ಲೇನು ಯಾರು ಏನು ಬೇಡ್ತಾರ ಅದನ್ನು ಕೊಡುವಂಥದ್ದಂತಂದ್ರೆ ಪರಮಾತ್ಮನ ದರೆಗೆ ಇಳಿದು ಬಂದು ಇದನ್ನು ಕೊಡಾಕತ್ತಾನಪ್ಪ ಅನ್ನುವಂಥ ವಿಚಾರ ನಮ್ಮಂತೇಲಿ ಐತಿ. ಈಗ ಶಿವಪಾರ್ವತಿಯರ ಅಕ್ಕಿ ಕಾಳಿಗೆ ಪ್ರತಿ ವರ್ಷ ಅವರು ಕೊಡ್ತಕ್ಕಂಥದ್ದು ಅಲ್ಲಿ ಏನು ಉಡುಗೊರೆ ಕೊಡಬೇಕು, ಅದನ್ನು ಏನು ಮಾಡಬೇಕು, ಅಪ್ಪಾರು ಬಂದನ ಮುಂದೆ ನಿಂತು ಅದನ್ನೆಲ್ಲ ಅಕ್ಕಿ ಕಾಳಿನ ವ್ಯವಸ್ಥೆ ಮಾಡ್ತಾರೆ. ಈಗ ಪರಮಾತ್ಮನ ಅಕ್ಕಿ ಕಾಳಿಗೆನ ಬರ್ತಾರಂತಂದ್ರೆ ಅಪ್ಪಗಳ ಶಕ್ತಿ ಎಂಥದೈತೆ ಅನ್ನೋದು ಇದು ಎಲ್ಲ ಜನಕ್ಕೆ ತಿಳಿದು ಬಿಟ್ಟೈತಿ. ಈಗ ಇದು ಪ್ರತಿ ಈಗ ಮೂವತ್ತು ಮೂವತ್ತೆರಡು ವರ್ಷದಿಂದ ನಡ್ಕೊತ ಬಂದ ಕಾರ್ಯಕ್ರಮ. ಅದಕ್ಕೆ ಈ ಮತ್ತು ವೇದಿಕೆ ಮೇಲೆ ಅಪ್ಪಗಳು ಮುಂದೆ ಮಾತಾಡೋದಂತಂದ್ರೆ ನಮಗೂ ಅಷ್ಟು ಸ್ವಲ್ಪ ಸ್ವಲ್ಪ ಇದಾಕೈತಿ. ಅದಕ್ಕೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.